ಎಲ್ ಪಿ ಪ್ರೊಡಕ್ಷನ್ ಅರ್ಪಿಸುವ ಹೃದಯ ನೀ ನೀಡುವೆಯ ಕನ್ನಡ ಲವ್ ಆಲ್ಬಮ್ ಸಾಂಗ್ ಇದೀಗಲೇ ಬಿಡುಗಡೆಯಾಗಿದೆ. ಈ ಹಾಡಿನ ನಿರ್ಮಾಪಕ ಹೃದಯ್ ಚೋಗಿ ವಿಟ್ಲ, ಸಾಹಿತ್ಯ ಮತ್ತು ಗಾಯನ ಆರ್ ಕೆ ಮುಲ್ಕಿ, ಗಾಯಕಿ ಆರ್ ಎಸ್ ಸಂಧ್ಯಾ, ನಿರ್ದೇಶನ ರಜಾಕ್ ಪುತ್ತೂರು, ಸಹ ನಿರ್ದೇಶನ ಅಕ್ಷತ್ ವಿಟ್ಲ, ಛಾಯಾಗ್ರಹಣ ನಿರ್ದೇಶಕ ಸೆವೆನ್ ಡಿ ಸಂತು, ಸಂಕಲನ ಧೀರಜ್ ಪಿ ಎಸ್ ಕೆ, ಪ್ರಚಾರ ಕಲೆ Shri Mantra design, record studio and mastering mixing smart studio Surathkal, ನಟನೆ ಹೃದಯ್ ಚೋಗಿ ವಿಟ್ಲ ಮತ್ತು ನೇಹ ಕೋಟ್ಯಾನ್. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಈ ಪ್ರಚಾರ ಕಲೆಯನ್ನ ಶೇರ್ ಮಾಡುವ ಮೂಲಕ ಹಾಗೂ ಅಭಿನಯ ಟಿವಿ ಕುಡ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.
ಹೃದಯ ನೀ ನೀಡುವೆಯ ಇದರ ಆಲ್ಬಮ್ ಸಾಂಗ್ನ ರಿಲೀಸನ್ನು ಮಾಡಿದ್ದೇವೆ. ಈ ಒಂದು ಆಲ್ಬಮ್ ಸಾಂಗ್ ಆಗಬೇಕಂತ ಹೇಳಿದರೆ ಇದರ ಹಿಂದೆ ಅದೆಷ್ಟೋ ಪರಿಶ್ರಮಗಳಿತ್ತು, ಅದೆಷ್ಟೋ ನಮ್ಮ ಒಂದು ವ್ಯಕ್ತಿಗಳ ಪರಿಶ್ರಮ ಇದೆ ಇದರಲ್ಲಿ. ನನ್ನ ಒಬ್ಬನ ಪರಿಶ್ರಮದಿಂದ ಈ ಆಲ್ಬಮ್ ಸಾಂಗ್ ಇಲ್ಲಿ ಇಷ್ಟು ಚೆನ್ನಾಗಿ ಚಂದ ರೀತಿಯಲ್ಲಿ ಮೂಡಿ ಬರಲಿಲ್ಲ. ನಮ್ಮ ಡೈರೆಕ್ಟರ್ ರಜಕ್ ಸರ್ ಆಗಿರ್ಬೋದು, ಹಾಗೆ ಎಡಿಟರ್ ಅಂತ ಒಬ್ಬೊಬ್ಬರ ಹೆಸರು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಎಲ್ಲರೂ ನಮ್ಮ ಟೀಮ್ನಲ್ಲಿರುವಂತಹ ಎಲ್ಲ ನನಗೆ ಎಲ್ಲರೂ ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಿಮ್ಮ ಸಪೋರ್ಟಿಂದ ಈ ಆಲ್ಬಮ್ ಇಷ್ಟು ಚಂದದಲ್ಲಿ ಮೂಡಿ ಬಂದಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇನ್ನು ಈ ಆಲ್ಬಮು ನಿಮ್ಮ ಕೈಗೆ ಬಿಟ್ಟಿದ್ದೇನೆ. ಯಾಕೆ ಅಂತ ಹೇಳಿದರೆ ನೀವು ಶೇರ್ ಮಾಡಿ, ನೀವು ಸಪೋರ್ಟ್ ಮಾಡೋ ಮುಖಾಂತರ ನಮ್ಮನ್ನು ಬೆಳೆಸಿದರೆ ನಾವು ಕೂಡ ಬೆಳೀತೇವೆ. ಎಲ್ಲರೂ ಕೂಡ ಈ ಹೃದಯ ನೀ ನೀಡುವೆಯ ಈ ಆಲ್ಬಮ್ ಸಾಂಗನ್ನು ಶೇರ್ ಮಾಡಿ ನಮಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೇನೆ. ಧನ್ಯವಾದಗಳು.